ಆಗ್ತೀನಿ ಅಂತೇಳಿ ಈಗ ರೇಸ್ ಶುರುವಾಗಿದೆ, ಸಿ ಎಂ ರೇಸ್.
ಈ
ಅದರಲ್ಲಿ ಜಾರಕಿಹೊಳಿ ಅವರು, ಬೇರೆ ಬೇರೆ ಎಂ ಬಿ ಪಾಟೀಲ್ ಅವರು ಎಲ್ಲ ಹೇಳ್ತಾ ಇದ್ದಾರೆ, ನಾವು ಸಿ ಸಿ ಎಂ ಆಗ್ತೀವಿ ಅಂತ. ದೇಶಪಾಂಡೆ
ಈ ಅವ್ರೀಗ ಭಾಳ ಸ್ಪಷ್ಟ, ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಕಾಂಗ್ರೆಸ್ಗೆ ಅದಾಗಿರ್ತಕ್ಕಂಥ ಹೈಕಮಾಂಡ್ ಇದೆ. ರಾಜ್ಯದಲ್ಲಿ ಕೆ ಪಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಇದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ದಾರೆ. ಅವ್ರವ್ರ ಅಭಿಪ್ರಾಯಗಳನ್ನು ಅವ್ರವ್ರು ಹೇಳಿದ್ದಾರೆ. ಅಭಿಪ್ರಾಯ ಅಂತಲ್ಲ, ಸುಮ್ಮನೆ ಚರ್ಚೆ ಬಂದಾಗ ಅವರು ಒಂದು ರೀತಿಯಾಗಿ ನಾನು ತಮಾಷೆಯಾಗಿ ಹೇಳಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮುಖ್ಯಮಂತ್ರಿ ಆಗ ಆಗುವಂಥ ಯೋಗ್ಯತೆ ಎಲ್ಲರಿಗೂ ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ಅದನ್ನು ತೀರ್ಮಾನ ಮಾಡಬೇಕಾಗಿದ್ದರು ಶಾಸಕರು ಮತ್ತು ಹೈಕಮಾಂಡು ಮತ್ತು ಕೆ ಪಿ ಸಿ ಸಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಸಿ ಎಂ ಇರುವಾಗಲೇ ಈ ತರದ ಒಂದು ಚರ್ಚೆ ಉಟ್ಕೊಳ್ಳೋದೆ.
ಯಾವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ, ಇದರಲ್ಲಿ ಅನುಮಾನ ಏನೇ ಇಲ್ಲ. ನೀವು ಯಾಕೆ ಅದನ್ನು ಇನ್ನೂ ಮುಖ್ಯಮಂತ್ರಿ ಖಾಲಿ ಇದೆಯಾ? ಸೀಟು ಖಾಲಿ ಇದೆಯಾ? ಖಾಲಿನೇ ಇಲ್ಲ. ನ್ಯಾಯಾಲಯದಲ್ಲಿ ನಮಗೆ ವಿಶ್ವಾಸ ಇದೆ. ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಪರ್ಮಿಷನ್ನು ಅದು ಅಸಂವಿಧಾನಿಕ ಅನ್ನೋದನ್ನು ಇಡೀ ರಾಜ್ಯ ಗೊತ್ತಿದೆ, ದೇಶಕ್ಕೂ ಗೊತ್ತಿದೆ. ಸೊ ನೋಡೋಣ, ಕಾದಿ ವೈ ಹರಿ.
ಸಿ ಎಂ ಕುರ್ಚಿ ಖಾಲಿ ಇಲ್ಲದೆ ಇರುವಾಗ್ಲೇನೆ ಸಚಿವರು ಈ ರೀತಿಯ ಹೇಳಿಕೆಗಳನ್ನು ಕೊಡೋದು ಎಷ್ಟು ಸರಿ? ನಾನು ಸಿ ಎಂ ಆಗ್ತೀನಿ ಮುಂದೆ.
ಯಾರು ಸಿ ಎಂ ಆಗಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.